ಸುರಕ್ಷಾ ಸಮಿತಿ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರಾದಂಥ ಪುರುಷೋತ್ತಮ್ರವರೇ, ನಮ್ಮ ಈ ಕಾರ್ಯಕ್ರಮದ ಆಯೋಜಕರಾದಂತಹ ಆರ್ ಟಿ ಒರಾದಂತಹ ಶ್ರೀಮತಿ ಹೇಮಾವತಿರವರೇ, ಎಲ್ಲ ಮೋಟಾರ್ ವಾಹನ ನಿರೀಕ್ಷಕರೇ, ಸಿಬ್ಬಂದಿ ವರ್ಗದವರೇ, ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ವಿದ್ಯಾರ್ಥಿನಿಯರೇ, ನಾಗರಿಕ ಬಂಧುಗಳೇ, ಆಟೋ ರಿಕ್ಷಾ ಚಾಲಕ ಮಿತ್ರರೇ, ಪತ್ರಕರ್ತ ಮಿತ್ರ ಬಾಂಧವರೇ, ನಮಗೆಲ್ಲ ಗೊತ್ತೇ ಇದೆ, ನಾವು ರಾಷ್ಟ್ರ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನ ಯಾವ ಉದ್ದೇಶಕ್ಕೆ ಆಚರಣೆ ಮಾಡೋದು ಅಂತಂದ್ರೆ, ರಸ್ತೆಯ ಸುರಕ್ಷತೆಯ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸುವಂಥದ್ದು, ಈ ನಿಟ್ಟಿನಲ್ಲಿ ಅಪಘಾತಗಳನ್ನ ತಪ್ಪಿಸುವಂಥದ್ದು, ಜೀವವನ್ನ ಉಳಿಸ್ಕೊಳ್ಳುವಂಥದ್ದು. ಯಾಕಂದ್ರೆ ಅಪಘಾತ ಅನ್ನುವಂಥದ್ದು ಒಬ್ರ ಒಬ್ಬರಿಂದ ಎರಡು ವೆಹಿಕಲ್ ಇನ್ವಾಲ್ವ್ ಆಗುತ್ತೆ. ಅದರಲ್ಲಿ ಒಬ್ಬರಿಗೆ ಮಾತ್ರ ತೊಂದರೆ ಆಗಲ್ಲ, ಎರಡು ವೆಹಿಕಲ್ ಅವ್ರಿಗೂ ತೊಂದರೆ ಆಗುತ್ತೆ. ನಾವು ಈ ವರ್ಷದ ಧ್ಯೇಯವಾಕ್ಯ ನೋಡೋದಾದ್ರೆ ರಸ್ತೆ ಸುರಕ್ಷೆ ಜೀವದ ರಕ್ಷೆ ಅಂತ ಇದೆ. ನಿಜವಾಗೂ ಸಹ ನಮ್ಮ ಜೀವನ ನಾವು ಕಾಪಾಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಭಗವಂತ ನಮ್ಗೆ ಮನುಷ್ಯನ ಜನ್ಮ ಕೊಟ್ಟಿದ್ದಾನೆ ಅಂದ್ರೆ ಅದು ಒಂದು ಪರಮ ಪವಿತ್ರ ಜನ್ಮ ಅಂದ್ರೆ ತಪ್ಪಾಗ್ಲಾರ್ದು. ಈ ಒಂದು ಜನ್ಮನ ನಾವು ಭಗವಂತ ನಮ್ಗೆ ಆಯುಸ್ ಕೊಟ್ಟಿರುವಂತ ಮೊದ್ಲೇನೆ ಈ ಒಂದು ಅಪಘಾತಗಳಲ್ಲಿ ಕಳ್ಕೊಂತಾ ಇದ್ದೀರಿ ಅನ್ನುವಂಥದ್ದು ದುರದೃಷ್ಟಕರ ಸಂಗತಿ. ಇದನ್ನ ತಡಿಬೇಕು ಅನ್ನುವಂತ ಒಂದು ಉದ್ದೇಶದಿಂದನೇ ಈ ಒಂದು ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನ ಆಚರಣೆ ಮಾಡ್ತಾ ಇರುವಂತ ಉದ್ದೇಶ ಸಹ ಆಗಿದೆ. ಯಾಕಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ, ತಾವು ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ಓದ್ತಾನೆ ಇರ್ತೀರಾ, ಡೈಲಿ ಒಂದು ಮಿನಿಮಮ್ ಒಂದು ಅಪಘಾತ ಅಂತೂ ಹಾಗೇ ಆಗಿರುತ್ತೆ. ಅದು ಬೈಕ್ ಆಗ್ಬೋದು, ಬಸ್ ಆಗ್ಬೋದು, ಟ್ರ್ಯಾಕ್ಟರ್ ಆಗ್ಬೋದು.
ದೀಪ ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸನ್ನದ್ಧ ಮನೋಭಾವ ಇರಬೇಕು. ಆ ನಿಟ್ಟಿನಲ್ಲಿ ಇವತ್ತು ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹವನ್ನ.